ಚಿಕ್ಕಮಗಳೂರಿನ ಲ್ಯಾಂಡ್ ಮಾರ್ಕ್ ಗಳಲ್ಲಿ ಒಂದಾದ I D S G college ಮುಂಭಾಗದಲ್ಲಿ ನಾನಿದ್ದೀನಿ. ಈ ಕಾಲೇಜ್ ಶುರುವಾಗಿ ಎಪ್ಪತ್ತೆಂಟು ವರ್ಷಗಳಾಗಿದೆ. ಇಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ವಿಭಾಗಗಳಿದಾವೆ. ಇಲ್ಲಿ ಒಂದು ವರ್ಷಕ್ಕೆ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಒಂದು ವರ್ಷಕ್ಕೆ ಸಾವಿರ ವಿದ್ಯಾರ್ ಸಾವಿರ ವಿದ್ಯಾರ್ಥಿಗಳಿಂದ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿಂದ ಔಟ್ಪುಟ್ ಆಗ್ತಾ ಇದ್ದಾರೆ. ಈ ಕಾಲೇಜಿಗೆ ಬರುವಂತಹ ವಿದ್ಯಾರ್ಥಿಗಳಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಿಂದ ಬರ್ತಾರೆ. ಇಲ್ಲಿ ಎಷ್ಟೋ ಜನ ಓದಿ ಔಟ್ಪುಟ್ ಆಗಿರುವಂತಹ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಈ ಕಾಲೇಜು ಎಷ್ಟೋ ಜನ ವಿದ್ಯಾರ್ಥಿಗಳ ಯಶಸ್ಸಿಗೆ ಕಾರಣ ಆಗಿದೆ. ಈ ಕಾಲೇಜಿನಲ್ಲಿ ಏನೆಲ್ಲ ಕೆಲಸಗಳು ಆಗಿದೆ, ಏನೆಲ್ಲ ಕೆಲಸಗಳು ಆಗ್ಬೇಕು, ಪ್ರಿನ್ಸಿಪಲ್ ಏನ್ ಹೇಳ್ತಾರೆ, ಹೆಚ್ ಒ ಡಿಗಳು ಏನ್ ಹೇಳ್ತಾರೆ, ಅದ್ರ ಜೊತೆಗೆ ಈ ಕಾಲೇಜಿನಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ, ಬನ್ನಿ ನೋಡೋಣ. ಇವತ್ತು ನಾನಿವತ್ತು I D S T ಕಾಲೇಜಿನ ಮುಂಭಾಗದಲ್ಲಿದ್ದೀನಿ. ಕಾಲೇಜಿನ ಕಾಲೇಜಿನಲ್ಲಿ ಏನೆಲ್ಲ ಕೆಲಸಗಳಾಗ್ಬೇಕು, ಏನೆಲ್ಲ ಕೆಲಸಗಳಾಗಿದೆ, ವಿದ್ಯಾರ್ಥಿಗಳು ಏನೆಲ್ಲ ಹೇಳ್ತಾರೆ, ಬನ್ನಿ ನೋಡೋಣ. ಹಾಯ್, ತಮ್ಮ ಹೆಸರು?
ಪ್ರೇಮ್ ಕುಮಾರ್ ಅಂತ.
ಪ್ರೇಮ್ ಕುಮಾರ್ ಅವರು ಯಾವ ಊರಿಂದ ಬರೋದು?
ನಾನು ಇಲ್ಲಿ ಕುರುವಂಗಿಯಿಂದ ಬರೋದು.
ಕುರುವಂಗಿಯಿಂದ. ಎಷ್ಟನೇ ವರ್ಷ ಇಲ್ಲಿ ಓದ್ತಾ ಇರೋದು?
ಈಗ ಫೈನಲ್ ಇಯರ್.
ಯಾವ ಡಿಪಾರ್ಟ್ಮೆಂಟ್?
ನಾನು ಬಾಟ್ನಿ ಮತ್ತೆ ಬಯೋಟೆಕ್.
ಹೇಗ್ ನಡೀತದೆ ಕಾಲೇಜಲ್ಲಿ ಕ್ಲಾಸಸ್ ಎಲ್ಲ?
ಕ್ಲಾಸಸ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಿದೆ, ಟೀಚಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಟೀಚರ್ಸ್ ಎಲ್ಲ ಹೆಂಗ್ ನಿಮ್ ಜೊತೆ ರಿಯಾಕ್ಟ್ ಮಾಡ್ತಾರೆ, ಹೆಂಗಿರ್ತಾರೆ ನಿಮ್ ಜೊತೆ ಟೀಚರ್ಸ್?
ಎಲ್ಲ ಫ್ರೆಂಡ್ಲಿ ಆಗೇ ಇದ್ದಾರೆ, ಯಾರು ಏನ್ ಸ್ಟ್ರಿಕ್ಟ್ ಆ ತರ ಏನಿಲ್ಲ.
ಹ್ಮ್ ಎಲ್ಲ ಚೆನ್ನಾಗಿದೆ. ಓಕೆ, ಕ್ಲಾಸಸ್ ಆಗಿರಬಹುದು, ಕ್ಲಾಸಲ್ಲಿ ಆಗಿರಬಹುದು, ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್, ಜಿಮ್ ಎಕ್ವಿಪ್ಮೆಂಟ್ಸ್ ಆಗಿರಬಹುದು, ಎಲ್ಲ ಹೆಂಗಿದೆ? ಎಲ್ಲ ಓಕೆನಾ?
ಜಿಮ್ ಎಕ್ವಿಪ್ಮೆಂಟ್ಸ್ ಏನು ಇಲ್ಲ.
ಹ್ಮ್
ಸ್ಪೋರ್ಟ್ಸಿಗೆ ಸ್ಟೇಡಿಯಂ ಒಂದು ಚೆನ್ನಾಗಿಲ್ಲ, ಸ್ಟೇಡಿಯಂ ಒಂದು ಕೆಲಸ ಆಗ್ಬೇಕು, ನಾಲ್ಕು ವರ್ಷದಿಂದ ಕೆಲಸ ಆಗ್ತಿದೆ.
ಹ್ಮ್
ಅಂದ್ರೆ ಎಕ್ವಿಪ್ಮೆಂಟ್ಸ್ ಆಟ ಆಡಕ್ಕೆ ಏನು ಇಲ್ಲ, ಎಲ್ಲ ಹುಡುಗರು ಅವರು ಒಂದೊಂದು ತರಬೇಕು, ಆಡ್ಬೇಕಾಗುತ್ತೆ.
ಓ, ಸ್ಪೋರ್ಟ್ಸ್ ಏನಾದ್ರು ಎಕ್ವಿಪ್ಮೆಂಟ್ಸ್ ಬೇಕಂದ್ರೆ ಅವ್ರು ಓನ್ ತಂದ್ಕೋಬೇಕು.
ನಾವೇ ತಗೊಂಡೆ ಪ್ರಾಕ್ಟೀಸ್ ಏನಾರು ಮಾಡಿದ್ರೆ ಮಾಡ್ತೀವಿ.
ಓಕೆ, ಈಗ ಕ್ರಿಕೆಟ್ ಆಡ್ಬೇಕು ಅಂದ್ರೆ ಬ್ಯಾಟು, ಬಾಲ್ ಎಲ್ಲ ಓನ್ ನಿಮ್ದೆ.
ಇಲ್ಲ ಇಲ್ಲ, ಎಲ್ಲ ನಮ್ದೇ, ಎಲ್ಲ ಓ- ಎಲ್ಲ ಓ- ಎಲ್ಲ ಓನ್. ಎಲ್ಲಿ ಏನು ಏನು ಯಾವುದೇ ಯಾವುದು ಇಲ್ಲ, ಯಾವುದು ಇಲ್ಲ.
ಕಾಲೇಜಲ್ಲಿ ಯಾವುದೇ ಫೆಸಿಲಿಟೀಸ್ ಇಲ್ಲ ಸ್ಪೋರ್ಟ್ಸ್ ಗೆ. ಓಕೆ, ವಾಲಿಬಾಲ್, ಥ್ರೋ ಬಾಲ್ ಓನ್ ಮನೆಯಿಂದ ತಗೊಂಡ್ ಬಂದು,
ಅಂದ್ರೆ ನಾವು ನಾವೇ ಪ್ರಾಕ್ಟೀಸ್ ಮಾಡಕ್ ತರ್ತೀವಿ. ಸ್ಪೋರ್ಟ್ಸ್ ಟೈಮ್ ಅಲ್ಲಿ ಪಾರ್ಟಿಸಿಪೇಟ್ ಕಾಲೇಜಿಂದ ಮಾಡಿಸ್ಬೇಕಾದ್ರೆ ಅವ್ರು ತರ್ತಾರೆ, ಹಂಗೆ
ಕಾಲೇಜಿಂದ ಪಾರ್ಟಿಸಿಪೇಟ್ ಮಾಡ್ಬೇಕಾದ್ರೆ ಕಾಲೇಜಿಂದ ತರ್ತಾರೆ.
ಕಾಲೇಜಿಂದ ತರ್ತಾರೆ.
ಬಟ್ ಡೈಲಿ ಪ್ರಾಕ್ಟೀಸಿಗೆ ನೀವು ಓನ್ ತಗೋ ಬರ್ಬೇಕು.
ಇಲ್ಲ, ಹ್ಮ್ ಓನ್ ಎಲ್ಲ ಸ್ಪೋರ್ಟ್ಸ್ ಹಿಂಗೆ.
ಎಲ್ಲಾ ಸ್ಪೋರ್ಟ್ಸಿಗೂ ಹಿಂಗೇನಾ? ಓಕೆ.
ಸ್ಪೋರ್ಟ್ಸ್ ಇಂದ ಏನು ಅಷ್ಟು ವ್ಯವಸ್ಥೆ ಇಲ್ಲ, ಜಿಮ್ಮಿನ ವ್ಯವಸ್ಥೆ ಇಲ್ಲ.
ಹ್ಮ್
ವಾಶ್ರೂಮ್ ಎಲ್ಲ ನೀಟ್ ಇರ್ಲಿಲ್ಲ, ಒಂದು ಟೂ ಮಂತ್ಸ್ ಇಂದ ಎಲ್ಲ ನೀಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಂದೊಂದು ಟೈಮ್ ನೀರಿನ ಸಮಸ್ಯೆ ಆಗುತ್ತೆ, ಮತ್ತೆ ಕರೆಂಟಿನ ಒಂದೊಂದು ಟೈಮ್ ಸಮಸ್ಯೆ ಆಗುತ್ತೆ ಅವಾಗ ಅವಾಗ.
ಓಕೆ, ಕಂಪ್ಯೂಟರ್ ಕ್ಲಾಸ್ ರೂಮು?
ಅಂದ್ರೆ ಸಿ ಎಸ್ ಅವ್ರಿಗೆ ಗೊತ್ತಿರುತ್ತೆ ಕಂಪ್ಯೂಟರ್ ಇಂದು, ಅವ್ರಿಗೆ ಸ್ವಲ್ಪ ಕಂಪ್ಯೂಟರ್ ಏನೋ ಕಮ್ಮಿ ಇದೆ ಅಂತ ಏನೋ ಕೇಳ್ದಂಗಾಯ್ತು ಲ್ಯಾಬಿಗೆಲ್ಲ.
ಹ್ಮ್ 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 ಅದನ್ನ ಹೊರತುಪಡಿಸಿ
ಹಾಗೆ ಅದ್ ಬಿಟ್ರೆ ಏನಿಲ್ಲ. ಟೀಚರ್ಸ್ ವೆಹಿಕಲ್ ನಿಲ್ಸಕ್ಕೆ ಪಾರ್ಕಿಂಗಿಗೆ ಜಾಗ ಇಲ್ಲ, ಅದೊಂದು ಸಮಸ್ಯೆ ಇದೆ.
ಹ್ಮ್ ಅದೊಂದು ಸಮಸ್ಯೆ ಇದೆ. ಸಮಸ್ಯೆ ಜಾಸ್ತಿನೇ ಇದೆ, ಒಂದಲ್ಲ ಜಾಸ್ತಿ ಸಮಸ್ಯೆಗಳಿದೆ.
ಮೇನ್ ಗೇಟೇ ಓಪನ್ ಮಾಡಲ್ಲ ನಮ್ಮ ಕಾಲೇಜಿಂದು.
ಓಕೆ, ಇದು ಮೇನ್ ಗೇಟ್, ಈಗ ನಾವ್ ಎಂಟ್ರಿ ಆದ್ವಲ್ಲ ಅದು.
ಇದು ಮೇನ್ ಗೇಟ್ ಅದು ಯಾವಾಗ್ಲೂ ಓಪನ್ ಮಾಡಿರಲ್ಲ ಗೇಟ್.
ಓಕೆ, ಅವ್ರು ಹೇಳಿದ್ರು, ನಾವ್ ನಾವ್ ಕೇಳ್ದಾಗ ಹೇಳಿದ್ರು ರೈಟ್ ಮತ್ತೆ ಲೆಫ್ಟ್ ಎರಡು ಓಪನ್ ಇರುತ್ತೆ, ಸೊ ಮಿಡಲ್ ಓಪನ್ ಮಾಡಿ.
ರೈಟ್ ಇಂದು ಫುಲ್ ಓಪನ್ ಮಾಡಲ್ಲ ಅದು, ಬರೀ ಜನ ಪಾಸ್ ಆಗಕ್ ಮಾತ್ರ ಓಪನ್ ಮಾಡ್ತಾರೆ, ಫುಲ್ ಏನು ಓಪನ್ ಮಾಡಲ್ಲ.
ಹಾ ಹ್ಮ್ ಓಕೆ, ಇವಾಗ ನೀವು ಫೈನಲ್ ಇಯರ್, ನೀವ್ ಹೆಂಗೋ ಈ ವರ್ಷ ಔಟ್ಪುಟ್ ಆಗ್ತೀರಾ, ನೆಕ್ಸ್ಟ್ ಸ್ಟೂಡೆಂಟ್ಸ್ ಎಲ್ಲ ಮತ್ತೆ ಜಾಯಿನ್ ಆಗ್ತಾರೆ ಅಲ್ವಾ?
ಹಾಗೆ
ಇಲ್ಲಿ ಏನೆಲ್ಲ ಅನುಕೂಲಗಳು ಇನ್ನೂ ಆಗ್ಬೇಕು?
ಸ್ಪೋರ್ಟ್ಸಿಗೆ ಒಂಚೂರು ಆದ್ಯತೆ ಜಾಸ್ತಿ ಕೊಡ್ಬೇಕು.
ಹ್ಮ್
ಸ್ಪೋರ್ಟ್ಸಿಗೆಲ್ಲ ಜಾಸ್ತಿ ಪ್ರಾಕ್ಟೀಸ್ ಕೊಟ್ಟು ಸ್ಟೇಡಿಯಂ ಒಂದು ರೆಡಿ ಆಗ್ಬಿಟ್ರೆ ಹುಡುಗರು ಸ್ವಲ್ಪ ಪ್ರಾಕ್ಟೀಸ್ ಮಾಡಕ್ಕಾದ್ರೂ ಟ್ರೈ ಮಾಡ್ತಾರೆ.
ಹ್ಮ್ ಹ್ಮ್
ಅಲ್ಲೇನು ಇದೇ ಇಲ್ಲ, ಕೋರ್ಟ್ ಇಲ್ಲ, ರನ್ನಿಂಗ್ ಪ್ರಾಕ್ಟೀಸ್ ಮಾಡೋಕ್ಕಾಗಿಲ್ಲ, ಏನು ಯಾವುದೇ ಕಾರಣಕ್ಕೂ ಏನು ಇಲ್ಲ.
ಟ್ರ್ಯಾಕ್ ಇಲ್ಲ. ಹ್ಮ್ ಕಾಲೇಜಿಂದ ನಿಮಗೇನೆಲ್ಲ ಫೆಸಿಲಿಟೀಸ್ ಬೇಕು?
ಅದೊಂದು ಸಮಸ್ಯೆ. ಎಜುಕೇಶನ್ ಅಲ್ಲಂತೂ ಏನೂ ತೊಂದರೆ ಇಲ್ಲ, ಎಲ್ಲ ಸಪೋರ್ಟಿವ್ ಆಗಿದ್ದಾರೆ ಲೆಕ್ಚರ್ಸ್, ಅದೊಂದು ಖುಷಿ ಇದೆ.
ಹ್ಮ್ ಹ್ಮ್ ಅದ್ಬಿಟ್ಟು ಸ್ಪೋರ್ಟ್ಸಿಗೆ ಒಂದು, ಜಿಮ್ ಒಂದು, ವಾಶ್ರೂಮ್ ಒಂದು ಟೂ ಮಂತ್ಸ್ ಇಂದ ನಿಮಗೆ ಕ್ಲೀನ್ ಮಾಡಿಕೊಟ್ಟಿದ್ದಾರೆ.
ಹಾ, ಎಲ್ಲ ಎಲ್ಲ ಕ್ಲೀನ್ ಇದೆ. ನೀರು ಒಂದೊಂದು ಟೈಮ್ ಬರುತ್ತೆ, ಒಂದೊಂದು ಟೈಮ್ ಬರಲ್ಲ.
ಸಮಸ್ಯೆ ಇದೆ, ಕರೆಂಟ್ ಇನ್ನೊಂದು ಸಮಸ್ಯೆ ಇದೆ.
ಕರೆಂಟಿನ ಒಂದೊಂದು ಸಮಸ್ಯೆ ಆಗುತ್ತೆ ಒಂದೊಂದು ಟೈಮ್.
ಓಕೆ, ತಮ್ಮ ಹೆಸರು?
ಪ್ರೇಮ್ ಕುಮಾರ್ ಅಂತ.
Thank you so much Prem Kumar ಅವರೇ.
Welcome.
ಸ್ಮಿತಾ, ಎಷ್ಟ್ ಎಷ್ಟನೇ ವರ್ಷ ಓದ್ತಾ ಇರೋದು ಈ ಕಾಲೇಜಲ್ಲಿ?
ಈಗ ನಾನು ಥರ್ಡ್ ಇಯರ್.
ಥರ್ಡ್ ಇಯರ್. ಯಾವ ಡಿಪಾರ್ಟ್ಮೆಂಟ್?
ನಂದು B T C S N E P.
P T C. ಹೆಂಗ್ ನಡೀತಿದೆ ಎಜುಕೇಶನ್ ಎಲ್ಲ? ಟೀಚರ್ಸ್ ಎಲ್ಲ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ನಿಮ್ ಜೊತೆಗೆ?
ನಮ್ದು ಬ್ರಾಂಚ್ ಚೆನ್ನಾಗಿದೆ, ನಮ್ ಟೀಚರ್ಸ್ ಚೆನ್ನಾಗಿದ್ದಾರೆ. ಬೇರೆ ಬ್ರಾಂಚ್ ಗೊತ್ತಿಲ್ಲ, but I am fine with this branch.
ಹೌದಾ? ಈ ಕಾಲೇಜಲ್ಲಿ ಎಲ್ಲ ಅನುಕೂಲಗಳಿದೆಯಾ ನಿಮಗೆ? ಏನಾದ್ರೂ ಅನುಕೂಲ ಇಂಥದ್ ಬೇಕು ಈ ಕಾಲೇಜಿಗೆ ಇನ್ನೂನು?
ವಾಶ್ರೂಮ್ದು ಫಸ್ಟ್, ಯಾಕೆ ಅಂದ್ರೆ ನಾವು ಕಾಮರ್ಸ್ ಬ್ಲಾಕಿಗೆ ಹೋಗ್ತಿದೀವಿ ಈಗ.
ಹಾ, ವಾಶ್ರೂಮ್. ಹಾ
ಈಗ ಹೊಸದ್ ಆಗ್ತಾ ಇದೆ, ಬಟ್ ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ರೂಫಿಂಗ್ ಒಂದಿದೆ ಅಷ್ಟೇ.
ಹಾ, ವಾಶ್ರೂಮ್ ಒಂದೇನಾ? ಸ್ಪೋರ್ಟ್ಸ್ ಆಗಿರಬಹುದು, ಜಿಮ್ಮು, ಕಂಪ್ಯೂಟರ್ಸ್ ಆಗಿರಬಹುದು, ಕ್ಲಾಸಸ್.
ಕಂಪ್ಯೂಟರ್ಸ್ದು ನಮಗೆ ಕಮ್ಮಿ ಇದೆ, ಕಂಪ್ಯೂಟರ್ಸ್ ಇನ್ನ ಬೇಕು. ನಾವು ಸಿ ಎಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಪ್ರಾಕ್ಟೀಸ್ ಮಾಡಕ್ಕೆ ಜಾಸ್ತಿ ಜನಕ್ಕೆ ಇಲ್ಲ, ಇದ್ರೂನು ಕೆಲವು ವರ್ಕ್ ಆಗ್ತಿಲ್ಲ.
ಹ್ಮ್ ಸ್ಪೋರ್ಟ್ಸ್ ಜಿಮ್ ವೈಸ್ ಬಂದ್ರೆ
ಹಂಗಾಗಿ ಸ್ಪೋರ್ಟ್ಸ್ ಗ್ರೌಂಡ್ ಇಲ್ಲ, ಟೈಮು ಅಷ್ಟಾಗಿ ಆಗಲ್ಲ ನಮಗೆ. ಸಿ ಎಸ್ ಅಂದ್ರೆ ಲ್ಯಾಬ್ ಎಲ್ಲ ಇರೋದ್ರಿಂದ ಆಗಲ್ಲ ಟೈಮ್.
ಒಂದು ಸ್ಪೋರ್ಟ್ಸ್. ಹಾ, ಅದ್ಬಿಟ್ಟು ಇವಾಗ ನೀವ್ ಎಷ್ಟನೇ ವರ್ಷ ಅಂತ ಹೇಳಿದ್ರಿ?
Third year.
Third year. ಹೆಂಗೋ ನೀವ್ ಈ ವರ್ಷ ಔಟ್ಪುಟ್ ಆಗ್ತಿದ್ದೀರಾ, ಹೊರಗಡೆ ಹೋಗ್ತೀರಾ ಈ ಕಾಲೇಜಿಂದ.
ಯಾ, ಹೌದು ಹೌದು.
ಸೊ ನೆಕ್ಸ್ಟ್ ಈ ಕಾಲೇಜಿಗೆ ಜಾಯಿನ್ ಆಗುವಂತಹವರು ತುಂಬಾ ಜನ ಇದ್ದಾರೆ, ಬಹಳಷ್ಟು ಸ್ಟೂಡೆಂಟ್ಸ್ ಇಲ್ಲಿ ಜಾಯಿನ್ ಆಗ್ತಾರೆ.
ಹ್ಮ್ ಹ್ಮ್
ಅವ್ರಿಗೆ ಇಂಥದ್ದು ಅನುಕೂಲ ಇದ್ರೆ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ಈ ಕಾಲೇಜಲ್ಲಿ ಏನೆಲ್ಲ ಬದಲಾವಣೆಗಳಾಗ್ಬೇಕು? ಪರವಾಗಿಲ್ಲ ಹೇಳಿ, ನೀವ್ ಹೇಳಿದ್ರೆ ಅಟ್ಲೀಸ್ಟ್ ನೀವ್ ಹೇಳೋದ್ರಿಂದ ನೆಕ್ಸ್ಟ್ ಬರೋ ಅಲ್ಲ ಅವ್ರನ್ನ ಕೇಳ್ತೀನಿ, ನೀವ್ ಹೇಳಿದ್ರೆ, ನೀವ್ ಒಬ್ರು ಹೇಳಿದ್ರೆ ಎಷ್ಟೋ ಸ್ಟೂಡೆಂಟ್ಸ್ ಗೆ ನೆಕ್ಸ್ಟ್ ಬರೋರಿಗೆ ಹೆಲ್ಪ್ ಆಗುತ್ತೆ, ಹೌದು ಅಲ್ವೋ?
ಬದ್ಲಾ ಅವ್ರಿಗೂ ಕೇಳಿ ಏನ್ ಬೇಕು ಅಂತ. ಕೆಲವ್ರು ಹೌದು, ಈಗ ಬರ್ತಾರ ಜನರೇಷನ್ ಹೆಂಗಿದೆ ಅಂದ್ರೆ ಬ್ಯಾಂಗ್ಳೂರ್, ಮೈಸೂರ್ ಆತರ ಯೂನಿವರ್ಸಿಟೀಸ್ ನ ನೋಡಿ ಇಲ್ಲಿ ಎಜುಕೇಶನ್ ನೋಡಲ್ಲ ಜಾಸ್ತಿ ಕೆಲವರು, ಇನ್ಫ್ರಾಸ್ಟ್ರಕ್ಚರ್ಸ್ ನ ನೋಡ್ತಿದ್ದಾರೆ.
ಹಾ ಹ್ಮ್ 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 ಹೌದು, ಹ್ಮ್ ಕರೆಕ್ಟ್.
ಕರೆಕ್ಟ್ ಅಕ್ಕ, ಒಪ್ಕೊಂತೀರಾ?
ಹಾ,
ಸೊ ಹಂಗಾಗಿ ಸ್ವಲ್ಪ ಅದೊಂದ್ ಚೇಂಜಸ್ ಆಗ್ಬೇಕು.
ಮತ್ತೆ ಹೇಳಿದ್ರು ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್ ಇಲ್ಲ, ಹಾಗೆ ಜಿಮ್ ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಹೇಳಿದ್ರು.
ಹಾ, ಕೆಲವ್ರು ನಾವು ಒಂದೊಂದ್ಸತಿ ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ನಾವೇ ತಗೊಬಂದ್ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ.
ಅದೇ ಹೇಳಿದ್ರು ಮನೆಯಿಂದ ತಗೊಂಡ್ಬರ್ಬೇಕು.
ಬಾಲ್ ಎಲ್ಲ ವಾಲಿಬಾಲ್ ಆಗಿರ್ಬೋದು, ಥ್ರೋಬಾಲ್ ಆಗಿರ್ಬೋದು.
ಹ್ಮ್
ಸ್ಪೋರ್ಟ್ಸ್ ಟೈಮ್ ಬಂದಾಗ ನಮಗೆ ಅಷ್ಟಾಗಿ ಪ್ರಾಕ್ಟೀಸೇ ಆಗಿರಲ್ಲ, ಹೋಗ್ಬಿಟ್ಟು ಡೈರೆಕ್ಟ್ ಆಡ್ಬೇಕು ಸುಮ್ನೆ ಹಂಗೆ.
ಓ, ಡೈರೆಕ್ಟ್ ಡಿಸ್ಟಿಕ್ ಸ್ಟೇಟ್ಸ್ ಆಡ್ಬಿಡ್ಬೇಕು.
ಹಂಗಾಗಿ ಡಿಸ್ಟಿಕ್ ಇಲ್ಲ, ಕಾಲೇಜ್ ಲೆವೆಲ್ ಮಾತ್ರ ಹಂಗ ಆಡ್ದಂಗ ಆಗತ್ತೆ ಅಷ್ಟೇ.
ಕಾಲೇಜ್ ಹಾ, ಅದನ್ನು ಹೊರತುಪಡಿಸಿ ನೀರಿನ ಸಮಸ್ಯೆ ಆಗಿರ್ಬೋದು
ನೀರಿಂದೆಲ್ಲ ಸರಿಯಾಗಿದೆ, ಭೋಜೇಗೌಡ್ರು ಸರ್ ಅವರು ಮಾಡ್ಕೊಟ್ಟಿದ್ದಾರೆ.
ಮಾಡ್ಕೊಂಡಿದ್ರು.
Thank you sir ಅವರಿಗೆ.
Thank you. ಬಸ್ಸಿನ ವ್ಯವಸ್ಥೆ ಎಲ್ಲ ಹೆಂಗಿದೆ ನಿಮಗೆ?
ಬಸ್ಸಿಂದು ಹೋಸತಿ ಎ ಬಿ ವಿ ಪಿ ಅವರು ಹೋರಾಟ ಮಾಡಿದ್ರು, ಬಟ್ ಆದ್ರೆ ಇನ್ನ ಸರಿಯಾಗಿ ಫೆಸಿಲಿಟಿ ಸಿಕ್ಕಿಲ್ಲ. ಕಂಡಕ್ಟರ್ಸ್ ನಿಲ್ಸಲ್ಲ ಕೆಲವರು. ಕಡೂರ್ ಬಸ್ ಬರುತ್ತೆ, ಅದ್ ನಾನ್ ಸ್ಟಾಪ್ ಅಲ್ಲ ಅಂದ್ರೂನು ಕೆಲವ್ರು ಹತ್ತಿಸ್ಕೊಳಲ್ಲ, ಬೈ ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗ ಮಾತಾಡ್ತಾರೆ.
ಕಂಡಕ್ಟರ್.
ಅವ್ರನ್ನ ನೋಡಿ ನಮಗೆ ಹತ್ತದೇ ಬೇಡ ಅನ್ಸ್ಬಿಡುತ್ತೆ. ಮನೆಗೆ ಹೋಗೋ ಅಷ್ಟೊತ್ತಿಗೆ ಫುಲ್ ಟಯರ್ಡ್ ಆಗಿರ್ತೀನಿ, ಯಾಕೆ ನಾನು ಇನ್ನೊಂದ್ ಬಸ್ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು, ಕೆಲವ್ರು ಮೂರ್ ಬಸ್ ಚೇಂಜ್ ಮಾಡ್ಕೊಂಡು ಹೋಗೋರಿದ್ದಾರೆ.
ಓಕೆ, ಇವಾಗಿಂದ ಈಗ ಬಸ್ ಎಲ್ಲ ಫ್ರೀ ವ್ಯವಸ್ಥೆ ಆಯ್ತಲ್ಲ, ಅವಾಗಿಂದ ನಿಮಗೆ ಕಷ್ಟ ಆಗ್ತಿರೋದಾ ಅಥವಾ ಬಿಫೋರ್ ಇಂದ?
ಹಂಗಾಗಿ ಬಸ್ ಫೆಸಿಲಿಟಿ ಕಷ್ಟ ಇದೆ ಇನ್ನು. ನಾನ್ ಇಲ್ಲಿ ಬಂದಾಗ ಆಲ್ರೆಡಿ ಫ್ರೀ ಇತ್ತು, ನನಗೆ ಪಾಸ್ ಇರ್ಲಿಲ್ಲ.
ಓಕೆ,
ಆದ್ರಿಂದ ಮೇ ಬಿ ಪ್ರಾಬ್ಲಮ್ ಆಗ್ತಾ ಇರ್ಬಹುದೇನೋ ಅನ್ಕೊಂತೀನಿ. ಆ, ಮತ್ತೆ ಯು ಸಿ ಎಂ ಎಸ್ ಒಂಚೂರು ಪ್ರಾಬ್ಲಮ್ ಇದೆ ಪೋರ್ಟಲ್ ಅಲ್ಲಿ. ಒಂದೊಂದ್ಸತಿ ರಿಸಲ್ಟ್ ಸರಿಯಾಗಿ ಬರಲ್ಲ, ಮತ್ತೆ ಆಲ್ ಟಿಕೆಟ್ಸೇ ಸರಿಯಾಗಿ ಬಂದಿರಲ್ಲ, ಮತ್ತೆ ಫೀಸ್ ಕಟ್ಟಕ್ಕೆ ಬೇಗ ನಮಗ್ ಬಿಡಲ್ಲ.
ಮತ್ತೆ ರಿಸಲ್ಟ್ಸ್ ಅಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಇಲ್ಲಿ ಆಫೀಸಿಗೆ ಹೋಗಿ ಸ್ಟಾಫ್ಸಿಗೆ ಹೇಳಿದ್ರೆ ಅವ್ರು ಅಷ್ಟಾಗಿ ತಗೊಳಲ್ಲ. ನಾವು ಅಲ್ಲಿಗೆ ಹೋಗ್ಬೇಕು, ಯೂನಿವರ್ಸಿಟಿಗೆ ಹೋಗಿ ಬರ್ಬೇಕು. ಇವಾಗ ನಾವು ತುಂಬಾ ಜನ ಹೋಗ್ಬಿಟ್ಟು ಬಂದಿದೀವಿ ಆಲ್ರೆಡಿ.
ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಡೈರೆಕ್ಟ್ ಯೂನಿವರ್ಸಿಟಿಗೆ ಹೋಗ್ಬೇಕು.
ಹೋಗ್ಬೇಕು ಅಲ್ಲಿಗೆನೆ.
ಇಲ್ಲಿಂದ ಸಮಸ್ಯೆ
ಇಲ್ಲಿ ಕಂಪ್ಲೇಂಟ್ ಮಾಡಿ ಮಾಡಿ ನಮಗೆ ಸಾಕಾಗಿ ನಾವು ಅಲ್ಲಿಗೆ ಹೋಗ್ಬಿಟ್ಟು ಬಂದಿದೀವಿ.
ಓಕೆ,
ಆಮೇಲೆ ಕೆಲವು ಪ್ರೈವೇಟ್ ಕಾಲೇಜಸ್ ಬೇಗ ಸರಿ ಆಗುತ್ತೆ, ಆದ್ರೆ ನಮ್ದಾಗಲ್ಲ.
ಈ ತರ ಪ್ರಾಬ್ಲಮ್ ಬಂದ್ರೆ.
ಯಾಕೆ ನಾವು ಗೌರ್ಮೆಂಟ್ ಕಾಲೇಜ್ ಅಂತ ಡಿಲೇ ಮಾಡ್ತಾ ಇದಾರಾ? ಗೌರ್ಮೆಂಟ್ ಗೌರ್ಮೆಂಟ್ ಅವ್ರಿಗೆ ಸಪೋರ್ಟ್ ಮಾಡ್ಲಿ ಅಂತ ನಾನು ಫಸ್ಟ್ ಕೇಳ್ಕೊಂತೀನಿ ಅಷ್ಟೇ. ಅದೊಂದು ರಿಕ್ವೆಸ್ಟ್ ಇದೆ, ಬೇಗ ಸರಿಯಾಗ್ಬೇಕು ಅಷ್ಟೇ. ನಮಗೆ ಮತ್ತೆ ಮಾರ್ಕ್ಸ್ ಕಾರ್ಡ್ಸ್ ಬೇಕು, ಎನ್ ಇ ಪಿ ಬ್ಯಾಚ್ ಅವ್ರದ್ದು ಮಾರ್ಕ್ಸ್ ಕಾರ್ಡ್ಸ್ ಬೇಗ ಬರ್ಲಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಹಾಯ್, ತಮ್ಮ ಹೆಸರು?
Yogish.
Yogish ಅವರೇ, ಏನ್ ಓದ್ತಿದ್ದೀರಾ ಈ ಕಾಲೇಜಲ್ಲಿ?
P G history and archaeology.
ಎಷ್ಟು ವರ್ಷ ಆಯ್ತು ಈ ಕಾಲೇಜಲ್ಲಿ ಓದಕ್ ಶುರು?
ಐದು ವರ್ಷ.
ಐದು ವರ್ಷದಿಂದ ಇದೆ ಕಾಲೇಜಲ್ಲಿ.
ಹೌದು,
ಹೆಂಗ್ ನಡೀತಿದೆ ಕ್ಲಾಸಸ್? ಟೀಚರ್ಸ್ ಎಲ್ಲ ಹೆಂಗ್ ಟೀಚ್ ಮಾಡ್ತಾರೆ?
ಕ್ಲಾಸಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಟೀಚರ್ಸ್ ಕೂಡ ಅದೇ ರೀತಿ ನಮಗೆ ಹೆಂಗೆ ನಾವು ಫ್ರೆಂಡ್ಲಿ ತರ ಇರ್ತಾರೆ, ಅದೇ ರೀತಿ ರೆಸ್ಪಾನ್ಸ್ ಮಾಡ್ತಾರೆ. ನಮ್ಮ ಪಿ ಜಿಲಂತೂ ಇನ್ನು ಅಂದ್ರೆ ಕಡಿಮೆ ಸ್ಟ್ರೆಂತ್ ಇರ್ತೀವಿ, ನಮಗೆ ಸ್ಲಾಟ್ಸ್ ಎಲ್ಲ ಕಡಿಮೆ ಇರ್ತವೆ. ಹಾಗಾಗಿ ಫುಲ್ ಅವರು ಫ್ರೆಂಡ್ ನಾವು ಫ್ರೆಂಡ್, ಅದೇ ರೀತಿ ವರ್ಕ್ ಮಾಡ್ಕೊಂಡಿರ್ತೀವಿ.
ಫುಲ್ ಫ್ರೆಂಡ್ಸ್ ಹಾಗಾದ್ರೆ ನಿಮಗೆ ಟೀಚರ್ಸ್ ಎಲ್ಲ
ಫುಲ್ ಫ್ರೆಂಡ್ಸ್. ಪಿ ಜಿಲಂತೂ ಫುಲ್ ಫ್ರೆಂಡ್ಸ್ ಬಿಡಿ. ಯು ಜಿಲಂತೂ ಯು ಜಿ ನನ್ನ ಎಕ್ಸ್ಪೀರಿಯನ್ಸ್ ಅಂದ್ರೆ ಮಾಮೂಲಿ ರೆಗ್ಯುಲರ್ ಆಗಿ ಬರ್ತಿದ್ದೆ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಆಮೇಲೆ ಮಾಮೂಲಿ ಕ್ಲಾಸ್ ಇದ್ರೆ ಕ್ಲಾಸಲ್ಲಿ ಕೂತ್ಕೊಂತ ಇದ್ದೆ. ಅದ್ ಬಿಟ್ರೆ ಸ್ಪೋರ್ಟ್ಸ್ ಎಲ್ಲ ಏನು ಅಷ್ಟು ಇದು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ಯು ಜಿಲ್ ಅಂದ್ರೆ ತುಂಬಾ ಜನ ಇದ್ರು, ನಾವು ಓದ್ಬೇಕಾದ್ರೆ ಮೂರ್ ಸಾವಿರ ಜನ ಇದ್ರಲ್ಲ, ಹಾಗಾಗಿ ನಮ್ಮನ್ನೆಲ್ಲ ಸೆಲೆಕ್ಷನ್ ಮಾಡ್ತಾರೆ ಇಲ್ಲ ಅಂತ ಅಷ್ಟು ಹೋಗ್ಲಿಲ್ಲ ಸ್ಪೋರ್ಟ್ಸ್ ಕಡೆಗೆ. ಮತ್ ಪಿ ಜಿ ಕಡೆ ಎಲ್ಲ ಚೆನ್ನಾಗಿ ಸ್ಪೋರ್ಟ್ಸ್ ಗೆಲ್ಲ ನೋಡ್ಕೊಂಡು, ಆ, ಅದ್ ಬಿಟ್ರೆ ಇನ್ನ ಕಾಲೇಜ್ ಕಡೆಗಿಂದ ಬಂದ್ರೆ ಆ, ಮೂರ್ ಗೇಟ್ಗಳು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾರೆ, ಅದು ಕೂಡ ಚೆನ್ನಾಗಿದೆ. ಒಂದು ಬ್ಯಾಕ್ ಗೇಟ್ ಒಂದು ಓಪನ್ ಮಾಡ್ಬೇಕಿತ್ತು, ಆದ್ರೆ ಹೊರಗಡೆ ಎಲ್ಲ ಔಟರ್ಸ್ ಬರ್ತಾರೆ ಅಂತ ಕ್ಲೋಸ್ ಮಾಡಿರೋದು, ಅದು ನಮ್ಮ ಒಳ್ಳೇದಕ್ಕೆ ಮಾಡಿದ್ದಾರೆ. ಪ್ರಿನ್ಸಿಪಲ್ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ.
ಕಾಲೇಜ್ ವ್ಯವಸ್ಥೆ
ಕಾಲೇಜ್ ವ್ಯವಸ್ಥೆನೂ ಚೆನ್ನಾಗಿದೆ. ನಾವು ನಾವು ಫಸ್ಟ್ ಇಯರ್ ಅಲ್ಲಿ ಇದ್ದಾಗ ಅದು ಆ, ಒಂಚೂರು ಇದು ಏನಪ್ಪ ರಿಪೇರಿಲಿ ಇತ್ತು ಮೇಲ್ಗಡೆ ವಾಶ್ರೂಮ್, ಈಗ ಚೆನ್ನಾಗಿ ಮಾಡಿದಾರೆ ಎಲ್ಲ. ಆ, ಅದು ಬಿಟ್ರೆ ಇನ್ನೆಲ್ಲ ಎವ್ರಿಥಿಂಗ್ ಫೈನ್.
ಏನಾದ್ರೂ ಅನುಕೂಲ ಬೇಕು ಅನ್ನೋದಾದ್ರೆ ಏನಾದ್ರೂ ಇದೆಯಾ? ಅಂದ್ರೆ ನೀವೇನೋ ಔಟ್ಪುಟ್ ಆಗ್ತೀರಾ ಇನ್ನೊಂದ್ ಸ್ವಲ್ಪ ಟೈಮ್ ಇದ್ದು?
ಹಾ ಹೌದು, ಬೇಕು ಅಂದ್ರೆ ಅದೇ ನಮ್ಮ ಪಿ ಜಿ ಸೆಂಟರ್ ಅಲ್ಲಿದೆ ನಮ್ದು, ನಮ್ ಡಿಪಾರ್ಟ್ಮೆಂಟ್ ಹಿಸ್ಟ್ರಿ ಅಂಡ್ ಆರ್ಕಿಯಾಲಜಿ ಹಿಂದ್ಗಡೆ. ಅದಕ್ಕೆ ರೋಡಿನ ವ್ಯವಸ್ಥೆ ಚೆನ್ನಾಗ್ ಮಾಡ್ಬೇಕು. ಮಳೆ ಟೈಮಲ್ಲೆಲ್ಲ ಗೊಚ್ಚೆ ಆಗುತ್ತೆ, ನಾವು ನಡ್ದ ನಡ್ಕೊಂಡು ಹೋಗಕ್ಕಾಗಲ್ಲ, ಆ ಲೆಕ್ಚರ್ಗಳು ಬರೋದಕ್ಕೂ ಆಗಲ್ಲ, ಅಂದ್ರೆ ಶೂ ಎಲ್ಲ ಗೊಚ್ಚೆ ಆಗ್ತವೆ ಫುಲ್ ನೆಲನೇ. ಮಳೆ ಟೈಮಲ್ಲಂತೂ ಫುಲ್ ಇದಾಗ ಜಲ್ಲಿನಾರ ಹಾಕಿ ಅವರು ಸರಿ ಮಾಡ್ಬೇಕು ಕಾಲೇಜ್ ಕಡೆಯಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದನ್ನ ಹೊರತುಪಡಿಸಿ ನೀರಿನ ವ್ಯವಸ್ಥೆ, ವಾಶ್ರೂಮ್ ವ್ಯವಸ್ಥೆ ಆಗಿರಬಹುದು, ಜಿಮ್ ಆಗಿರ್ಬೋದು, ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್ ಆಗಿರಬಹುದು.
ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್ ಅಂದ್ರೆ ಅಷ್ಟು ಯಾರಾಗಿ ಯಾರಿಗ್ ಬೇಕಾಗಿರುತ್ತೆ ಅವ್ರು ಮಾತ್ರ ಹೋಗಿ ಕೇಳ್ತಾರೆ. ಅದ್ ಬಿಟ್ರೆ ಇವರು ಒಂಚೂರು ಇವರು ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಅವ್ರಿಗೆ ಮಾತ್ರ ಕರೀತಾರೆ. ಜಿಮ್ ನಾನು ಒಂದ್ಸಲನು ಜಿಮ್ಮಿಗೆ ಹೋಗಿಲ್ಲ ಇಲ್ಲಿ ಕಾಲೇಜ್ ಒಳಗಡೆ.
ಯಾಕೆ?
ಅಂದ್ರೆ ಅಲ್ಲಿಟ್ಟಿದ್ರು ಒಂದ್ಸಲ, ಅಲ್ಲಿದ್ದಾಗ ಒಂದಿನ ಹೋಗಿದ್ದೆ, ಇಲ್ಲಿ ಕೆಳಗಡೆ ಇದ್ದಾಗ ಒಂದಿನ ಹೋಗಿದ್ದೆ. ಅಂದ್ರೆ ವರ್ಕ್ ಏನ್ ಮಾಡಿರ್ಲಿಲ್ಲ, ಸುಮ್ನೆ ನೋಡೋದಕ್ಕೆ ಹೋದೆ. ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿದೆ, ಜಿಮ್ ಮೆಟೀರಿಯಲ್ಸ್. ಆಮೇಲೆ ನೀರಿನ ವ್ಯವಸ್ಥೆ ಇಲ್ಲೊಂದು ಇಲ್ಲೊಂದು ಮಾಡಿದ್ದಾರೆ, ಯು ಜಿ ಕಡೆನೂ ಮಾಡಿದ್ದಾರೆ, ಪಿ ಜಿ ಕಡೆನೂ ಮಾಡಿದ್ದಾರೆ.
ಆ, ಅದಾದ್ಮೇಲೆ ನೆಕ್ಸ್ಟ್ ಇನ್ನೂ ಏನಾದ್ರು ಹೇಳಿದ್ರಲ್ಲ,
ಏನಾದ್ರು ಬೇಕು ಅಂದ್ರೆ ಕಾಲೇಜಿಗೆ ಏನಾದ್ರು ಬೇಕು, ಆಡ್ ಆಗ್ಬೇಕು ಇಂಥದ್ದು ಅಂತ ಏನಾದ್ರು ಇದ್ರೆ ಅದನ್ನ ಹೇಳ್ಕೋಬಹುದು ನೀವು.
ಆ್ಯಡ್ ಆಗ್ಬೇಕು ಅಂದ್ರೆ ಸ್ಟೂಡೆಂಟ್ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ಬೇಕು ಲೆಕ್ಚರ್ಗಳಿಗೆ. ಅವರು ಇರ್ರೆಗ್ಯುಲರ್ ಆಗೋದು. ಈಗ ಈಗಿನ ಜನರೇಷನ್ ಅಂದ್ರೆ ಎಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಎಜುಕೇಶನ್ ಸಿಸ್ಟಮ್ ಅನ್ನೋದೇ ಒಂಥರ ಅವರಿಗೂ ಬೇಜಾರಾಗ್ತಿದೆ. ಆ, ನಾವು ಓದೋದು ಯೂಸ್ ಆಗುತ್ತೆ ಇಲ್ವಾ ಅಂತ ಅವರಿಗೆ ಜಿಗುಪ್ಸೆ ಹುಟ್ಟಿ ಕಡಿಮೆ ಇರ್ರೆಗ್ಯುಲರ್ ಜಾಸ್ತಿ ಮಾಡ್ತಿದ್ದಾರೆ. ಎಲ್ಲ ಕೆಲ್ಸದ ಕಡೆ ಗಮನ ಕೊಡ್ತಾರೆ. ಈಗ ಗೌರ್ಮೆಂಟು ಯೂಜಿಲಿ ತುಂಬಾ ಸ್ಕಿಲ್ ಕಡೆ ಗಮನ ಕೊಟ್ರೆ ಅವ್ರಿಗೂ ಯೂಸ್ ಆಗುತ್ತೆ ಸ್ಟೂಡೆಂಟ್ಗಳಿಗೆ. ಅವರು ಪಾಪ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಚೆನ್ನಾಗಿ ಕಾಲೇಜಿಗೆ ಬರ್ತಾರೆ, ಕಲಿತಾರೆ, ಉದ್ಯೋಗ ಸೃಷ್ಟಿ ಆಗುತ್ತೆ, ಅನ್ಎಂಪ್ಲಾಯ್ಮೆಂಟ್ ಹೋಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ಕಿಲ್ ಕಡೆ ಕಾಲೇಜಲ್ಲಿ ಸ್ಕಿಲ್ ಕಡೆ ಜಾಸ್ತಿ ಗಮನ ಕೊಡೋಕೆ ಗೌರ್ಮೆಂಟ್ ಪುಷ್ ಮಾಡ್ಬೇಕು.
Thank you. Hi sir, ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಹೇಗ್ ನಡೀತಿದೆ ಕ್ಲಾಸಸ್ ಎಲ್ಲ?
ಹಾಂ, ತುಂಬ ಚೆನ್ನಾಗಿ ನಡೀತಾ ಇದೆ. ನಮ್ಮ ಕಾಲೇಜು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜಾಗಿದೆ. ತುಂಬ ಚೆನ್ನಾಗಿ ನಡೀತಾ ಇದೆ.
ಎಷ್ಟು ವರ್ಷ ಅನುಭವ ಇದೆ ಈ ಕಾಲೇಜಲ್ಲಿ?
ಈ ಕಾಲೇಜಲ್ಲಿ ನನಗೆ ಮೂರು ವರ್ಷ, ಒಟ್ಟಾರೆಯಾಗಿ ಹದಿನೈದು ವರ್ಷಗಳ ಸೇವೆ ಸಲ್ಲಿಸಿದ್ದೀನಿ. ನಮ್ಮ ಪ್ರಸ್ತುತ ಈ I D S G ಕಾಲೇಜಿನಲ್ಲಿ ಮೂರು ವರ್ಷಗಳ ಸೇವೆಯನ್ನು ಸಲ್ಲಿಸ್ತೀನಿ.
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಸರ್ ನಿಮ್ಮ ಡಿಪಾರ್ಟ್ಮೆಂಟ್?
ಸ್ಟೂಡೆಂಟ್ ಒಟ್ಟಾರೆಯಾಗಿ ಅಂಡರ್ ಗ್ರಾಜ್ಯುಯೇಟಲ್ಲಿ ಮುನ್ನೂರ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ರಸಾಯನಶಾಸ್ತ್ರ ವಿಭಾಗದಲ್ಲಿ ಅಧ್ಯಯನ ಮಾಡ್ತಿದ್ದಾರೆ ಮತ್ತು ಸ್ನಾತಕೋತ್ತರ ವಿಭಾಗದಲ್ಲಿ ಎಪ್ಪತ್ತು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ದಾರೆ.
ರಿಸಲ್ಟ್ ಸರ್, ರಿಸಲ್ಟ್ ಹೇಗೆ?
ಆ ರಿಸಲ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ. ಪ್ರತಿ ವರ್ಷ ನಮ್ಮ ವಿಭಾಗಕ್ಕೆ ವಿಶ್ವವಿದ್ಯಾಲಯದ ವತಿಯಿಂದ ಸ್ನಾತಕೋತ್ತರ ವಿಭಾಗದಲ್ಲಿ ಎರಡು ಅಥವಾ ಮೂರು ರ್ಯಾಂಕ್ ಬರ್ತಾ ಇದೆ. ಅಂಡರ್ ಗ್ರ್ಯಾಜುಯೇಟಲ್ಲೂ ನಮಗೆ ರ್ಯಾಂಕ್ಗಳು ಬರ್ತಾ ಇದೆ. ಪ್ರತಿ ಬಾರಿ ಮೂರು ನಾಲ್ಕು ವಿದ್ಯಾರ್ಥಿಗಳು ರ್ಯಾಂಕು ಪಟ್ಟಿಯಲ್ಲಿ ಬರ್ತಾ ಇದೆ.
ಸರ್, ನಿಮ್ಮ ಡಿಪಾರ್ಟ್ಮೆಂಟಿಗೆ ಏನಾದರೂ ಅವಶ್ಯಕತೆ ಇದು ಇನ್ನೂ ಬೇಕು ನನ್ನ ಡಿಪಾರ್ಟ್ಮೆಂಟಿಗೆ ಅನ್ನೋದು ಏನಾದರೂ ಇದೆಯಾ?
ಇದು ಸರ್ಕಾರದ ವತಿಯಿಂದ ಅನುದಾನ ಬೇಕಾಗಿದೆ.
ಹಾಂ ಹಾಂ
ಅಂದರೆ ಈಗ ಕೆಲವೊಂದು ರಾಸಾಯನಿಕಗಳು ಮತ್ತು ಪರಿಕರಗಳು ನಮ್ಮ ವಿಭಾಗದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಅವು ತುಂಬ ಮಹತ್ವದ್ದಾಗಿದೆ. ಅವು ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಪಡೆಯುತ್ತೇವೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಅಥವಾ ಭರವಸೆಯಲ್ಲಿದ್ದೇವೆ.
ಸ್ಟೂಡೆಂಟ್ಸ್ ಎಲ್ಲ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ಸರ್?
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ತುಂಬ ಒಳ್ಳೆಯ ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿಕೆಯಲ್ಲಿ ತೊಡಗೊಂಡಿದ್ದಾರೆ ತೊಡಗಿದ್ದಾರೆ.
ನಿಮಗೆ ಹೆಂಗೆ ಅನಿಸ್ತಾರೆ ಸ್ಟೂಡೆಂಟ್ಸ್ನೆಲ್ಲ ನೋಡಿದಾಗ?
ಚೆನ್ನಾಗಿ ಖುಷಿಯಾಗುತ್ತೆ. ಒಳ್ಳೆ ವಿದ್ಯಾರ್ಥಿಗಳು ಕಾಲೇಜಲ್ಲಿ ಜಾಯಿನ್ ಆಗಿದ್ದಾರೆ, ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
ನೆಕ್ಸ್ಟ್ ಜಾಯಿನ್ ಆಗೋರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸ್ಟೂಡೆಂಟ್ಸ್ಗೆ, ಈ ಕಾಲೇಜಿಗೆ ಜಾಯಿನ್ ಆಗೋರಿಗೆ?
ಹಾಂ, ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಕ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜಾಗಿದ್ದು, ನುರಿತ ಬೋಧಕ ಮತ್ತು ಬೋಧಕೇತರ ವರ್ಗದವರು ಕಾಲೇಜಿನಲ್ಲಿದ್ದು ಒಂದು ಉತ್ತಮವಾದ ಶೈಕ್ಷಣಿಕ ವಾತಾವರಣವಿದೆ. ಹಾಗಾಗಿ ಹಾಗೂ ನಮ್ಮ ರಸಾಯನಶಾಸ್ತ್ರ ವಿಭಾಗದಲ್ಲಿ ಉತ್ತಮವಾದ ಪರಿಕರಗಳು ಹಾಗೂ ರಾಸಾಯನಿಕಗಳಿದ್ದು ಸುಸಜ್ಜಿತವಾದ ಪ್ರಯೋಗಾಲಯಗಳು ಇರೋದ್ರಿಂದ ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ತಮ್ಮ ವಿಭಾಗದಲ್ಲಿ ಆಯ್ಕೆ ಮಾಡಿಕೊಂಡು ಅಧ್ಯಯನ ಮಾಡಬೇಕಾಗಿ ಕೇಳ್ಕೊಳ್ತೀನಿ.
ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ.
ನೀವು ಇದೇ ಕಾಲೇಜಲ್ಲಿ ಓದಿ ಇದೇ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದೀರಾ ಅಂತ ಕೇಳ್ಪಟ್ಟೆ, ಖುಷಿ ಆಯ್ತು ತುಂಬಾ.
ಹೌದು.
ನಿಮ್ ಹೆಸರು?
ಹಾ, ನನ್ನ ಹೆಸರು ನಸ್ರಿನ್ ಬಾನು ಅಂತ.
ಈಗ ಯಾವ ಸಬ್ಜೆಕ್ಟ್ ನೀವು ಟೀಚ್ ಮಾಡ್ತಿದ್ದೀರಾ?
ನಾನು ಕನ್ನಡ ಸಬ್ಜೆಕ್ಟ್ ಟೀಚ್ ಮಾಡ್ತೀನಿ.
ಹೆಂಗ ಅನಿಸ್ತಿದೆ ಇಲ್ಲಿನ ಸ್ಟೂಡೆಂಟ್ಸ್ ಎಲ್ಲ ನೋಡುವಾಗ?
ಹೌದು, ನಾನು ಇದೇ ಕಾಲೇಜಲ್ಲಿ ಓದಿದ್ದು. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪಿ ಜಿ ಪಾಸ್ ಔಟ್ ನಾನು.
ಹ್ಮ್ ಹ್ಮ್
ತುಂಬಾ ಖುಷಿ ಆಗುತ್ತೆ ಓದಿರೋ ಕಾಲೇಜಲ್ಲೇ ಲೆಕ್ಚರರ್ ಆಗಿ ವರ್ಕ್ ಮಾಡೋದು.
ಹ್ಮ್
ಆ ನನಗೆ ಕಲಿಸಿರುವಂತಹ ಗುರುಗಳ ಜೊತೆ ಸಹೋದ್ಯೋಗಿಗಳಾಗಿ ವರ್ಕ್ ಮಾಡೋದು ತುಂಬಾ ಖುಷಿ ಇದೆ.
ಆಗ ಕಾಲೇಜ್ ಹೆಂಗಿತ್ತು, ಇವಾಗ ಎಷ್ಟೆಲ್ಲ ಬದಲಾವಣೆಗಳಾಗಿದೆ?
ಖಂಡಿತ ಆ ಅಟ್ಮಾಸ್ಫಿಯರ್ ಹೇಳ್ಬೋದು ಅಥವಾ ಇಲ್ಲಿರೋ ಟೀಚರ್ಸ್ ಆದ್ರೆ ಸ್ವಲ್ಪ ಚೇಂಜ್ ಆಗಿದ್ದಾರೆ. ಬಹಳ ಹಿಂದೆ ನನಗೆ ನನಗೆ ಪಾಠ ಮಾಡಿದವರೇ ಇದ್ರು, ಈಗ ಹೊಸಬ್ರೆಲ್ಲ ಇದ್ದಾರೆ.
ಹ್ಮ್
ಜೊತೆಗೆ ಕಾಲೇಜ್ ವಾತಾವರಣ ಬದಲಾಗಿದೆ, ಬಿಲ್ಡಿಂಗ್ ಚೇಂಜ್ ಆಗಿದೆ, ಹಿಂದೆ ಹೊಸ ಬಿಲ್ಡಿಂಗ್ ಆಗಿದೆ.
ಹ್ಮ್
ಆ, ಚೆನ್ನಾಗಿದೆ ಅನುಭವ.
ಏನೆಲ್ಲ ಇನ್ನು ಇನ್ನು ಏನೆಲ್ಲ ಬೇಕು?
ವಿದ್ಯಾರ್ಥಿಗಳು ಹೆಚ್ಚೆಚ್ಚು ಬರಬೇಕು.
ಹ್ಮ್
ನಾವಿದ್ದಾಗೆಲ್ಲ ರ್ಯಾಂಕ್ ಬರ್ತಿದ್ವಿ, ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಐದು ಆರು ರ್ಯಾಂಕ್ ಬಂದಿರೋ ಇತಿಹಾಸ ಇದೆ.
ಹ್ಮ್ ಹ್ಮ್
ಈಗ್ಲೂ ಬರ್ತಾ ಇದ್ದಾರೆ ವಿದ್ಯಾರ್ಥಿಗಳು ರ್ಯಾಂಕ್. ಇನ್ನು ಹೆಚ್ಚೆಚ್ಚು ರ್ಯಾಂಕ್ ತಗೊಂಡು ಈ ಕಾಲೇಜಿಗೆ ಒಳ್ಳೆ ಹೆಸರು ತರಬೇಕು ಅನ್ನೋ ಆಸೆ ಇದೆ. ಹ್ಮ್.
ಹ್ಮ್ ಕಾಲೇಜಿಗೆ ಏನಾದ್ರು ಅವಶ್ಯಕತೆ ಏನಾದ್ರು ಇದೆಯಾ ಮ್ಯಾಮ್?
ಅವಶ್ಯಕತೆ ಅಂತ ಏನಿಲ್ಲ, ನಮ್ಮ ಕಾಲೇಜಲ್ಲಿ ಅಗತ್ಯ ಇರುವಂಥದ್ದೆಲ್ಲ ಇದೆ.
ಹ್ಮ್
ಅದೇ ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಇನ್ನೂ ಬಂದು ಅಡ್ಮಿಷನ್ ಆದ್ರೆ, ಸಂಖ್ಯೆ ಹೆಚ್ಚಾದ್ರೆ ಇನ್ನೂ ಖುಷಿ ಆಗುತ್ತೆ.
ಹ್ಮ್ ಹಾಯ್ ಸರ್, ನಮಸ್ತೆ. ತಮ್ಮ ಹೆಸರು?
ಡಾಕ್ಟರ್ ಲಕ್ಷ್ಮೀಕಾಂತ್ ಕೆ ಎನ್, ಅರ್ಥಶಾಸ್ತ್ರ ಸ್ನಾತಕೋತ್ತರ ವಿಭಾಗದ ಸಂಯೋಜಕರು. ನಮ್ಮ ಎಂ ಎ ಅರ್ಥಶಾಸ್ತ್ರ ವಿಭಾಗದಿಂದ ಸುಮಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಇಲಾಖೆಗಳಲ್ಲಿ ಮತ್ತು ವಿಶೇಷವಾಗಿ ಮೂವತ್ತೈದು ಇಲಾಖೆಗಳಲ್ಲೂ ಕೆಲಸ ಮಾಡ್ತಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಅರ್ಥಶಾಸ್ತ್ರ ಸ್ನಾತಕೋತ್ತರ ವಿಭಾಗ ನಾವು ಇಲ್ಲಿ ಪ್ರಾರಂಭ ಮಾಡಿದ್ವು. ಅಲ್ಲಿಂದ ಇಲ್ಲಿ ತನಕ ಸುಮಾರು ಪ್ರತಿ ವರ್ಷ ಆ, ಅಂತಿಮ ಎಂ ಎ ವಿದ್ಯಾರ್ಥಿಗಳು ಮೂವತ್ತು ಜನ ಹೊರಗಡೆ ಹೋಗ್ತಿದ್ದಾರೆ. ಆಮೇಲೆ ಫಸ್ಟ್ ಇಯರ್ಲೂ ಸಹ ಮೂವತ್ತು ಜನ ಇಂಟೇಕ್ ಇದೆ ನಮ್ಮಲ್ಲಿ. ಟೋಟಲ್ ಅರವತ್ತು ಜನ ಪ್ರಥಮ ಎಂ ಎ ಮತ್ತು ದ್ವಿತೀಯ ಎಂ ಎ ಇಂದ. ಹಾಗಾಗಿ ಅರ್ಥಶಾಸ್ತ್ರಕ್ಕೆ ಬಹಳಷ್ಟು ಬೇಡಿಕೆ ಇರೋದ್ರಿಂದ ನಾವು ಎರಡ್ ಸಾವಿರದ ಎಂಟರಲ್ಲಿ ಅರ್ಥಶಾಸ್ತ್ರ ವಿಭಾಗ ನಮ್ಮ ಜಿಲ್ಲೆಗೆ ಬೇಕು ಅಂತ ಹೇಳಿ ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆ ಮೂಲಕ ಅದನ್ನು ಪರ್ಮಿಷನ್ ತೆಗೆದುಕೊಳ್ಳೋದ್ರ ಮೂಲಕ ಅರ್ಥಶಾಸ್ತ್ರ ವಿಭಾಗವನ್ನು ಪ್ರಾರಂಭ ಮಾಡಿದ್ವು. ಅಂದಿನಿಂದ ಇಂದಿನವರೆಗೂ ಅರ್ಥಶಾಸ್ತ್ರಕ್ಕೆ ಬಹಳಷ್ಟು ಬೇಡಿಕೆ ಇದೆ ಮತ್ತು ನಮ್ಮ ಜಿಲ್ಲೆಯ ಮತ್ತು ಹೊರಗಿನ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಸುಮಾರು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸವನ್ನು ಸಲ್ಲಿಸಿದ್ದಾರೆ. ಹಾಗೆಯೇ ನನ್ನ ವಿದ್ಯಾರ್ಥಿಯಲ್ಲಿ ಪ್ರಸನ್ನ ಅಂತ ಇದ್ದ, ಇಲ್ಲೇ ಕಬ್ಬಿಗೆರಹಳ್ಳಿ ಹುಡುಗ ಅವನು, ನಮ್ಮ I D S college ವಿದ್ಯಾರ್ಥಿ. ಬಿ ಎ ಮಾಡ್ದ ಮತ್ತು ಎಮ್ ಎ ಎಕನಾಮಿಕ್ಸ್ ಮಾಡಿ ಈಗ ಕೆ ಎಸ್ ಆಗಿ I A S officer ಆಗಿ ಕರ್ನಾಟಕ ಎಜುಕೇಷನ್ ಅಥಾರಿಟಿ ಬೆಂಗಳೂರು ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದಾನೆ. ಹಾಗೆ ಮತ್ತೊಬ್ಬ ನಮ್ಮ ಸ್ನೇಹಿತ ಮತ್ತು ವಿದ್ಯಾರ್ಥಿನಿ ಅವರು ಕೆ ಎಸ್ ಆಫೀಸರ್ ಆಗಿ ವಿರೂಪಾಕ್ಷ ಅಂತ ನಮ್ಮ I D S college ವಿದ್ಯಾರ್ಥಿ. ಹಾಗೆಯೇ ಸುಮಾರು ಪೊಲೀಸ್ ಇಲಾಖೆಯಿಂದಲೂ ಬಹಳಷ್ಟು ವಿದ್ಯಾರ್ಥಿಗಳು ನಮ್ಮ ಇಲಾಖೆಯಿಂದ ಹೋಗಿದ್ದಾರೆ. ಹಾಗೆ ಇಡೀ ಅರ್ಥಶಾಸ್ತ್ರ ವಿಭಾಗಕ್ಕೆ ಯಾಕೆ ಇಷ್ಟು ಡಿಮ್ಯಾಂಡ್ ಇದೆ ಅಂತ ಹೇಳಿದರೆ, ನಮ್ಮ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಸುಮಾರು ಎಪ್ಪತ್ತೈದು ಜನ ನೊಬೆಲ್ ಪ್ರಶಸ್ತಿನ ಪಡ್ಕೊಂಡಿದ್ದಾರೆ ಇಡೀ ವಿಶ್ವದಲ್ಲೇ. ಹಾಗೆಯೇ ಭಾರತದಲ್ಲಿ ಅಮರ್ತ್ಯ ಸೇನ್ ಅಂತ ಮೇಲಿದ್ರಲ್ಲ, ಅಮರ್ತ್ಯ ಸೇನ್ ಮೇಲೆ ಅವರು ಭಾರತದಲ್ಲಿ ಅರ್ಥಶಾಸ್ತ್ರಕ್ಕೆ ನೊಬೆಲ್ ಪ್ರಶಸ್ತಿ ಬಂದಿದೆ. ಆ ಕಾರಣಕ್ಕಾಗಿ ಇಡೀ ಪ್ರಪಂಚದಲ್ಲಿ ಯಾವುದೇ ಸಬ್ಜೆಕ್ಟ್ ವಿಷಯಕ್ಕೆ ಇಷ್ಟು ನೊಬೆಲ್ ಪ್ರಶಸ್ತಿ ಬಂದಿಲ್ಲ. ಅರ್ಥಶಾಸ್ತ್ರಕ್ಕೆ ಸುಮಾರು ಎಪ್ಪತ್ತೈದು ಪ್ರಶಸ್ತಿಗಳು ಬರೋದ್ರ ಮೂಲಕ ಇದು ತನ್ನದೇ ಆದ ತನವನ್ನು ಇಟ್ಕೊಂಡಿದೆ. ಯಾಕೆಂದರೆ ಪ್ರತಿಯೊಬ್ಬ ನಾಗರಿಕ ನಾಗರಿಕನು ಅರ್ಥಶಾಸ್ತ್ರ ಕಲಿಬೇಕು ಮತ್ತು ತಿಳ್ಕೋಬೇಕು. ಯಾಕೆಂದರೆ ಒಬ್ಬ ಹೆಬ್ಬೆಟ್ಟೊತ್ತನು ಸಹ ಅರ್ಥಶಾಸ್ತ್ರದ ಬಗ್ಗೆ ಜ್ಞಾನ ಇರಬೇಕು. ಹಾಗಾಗಿ ಅವನು ಅರ್ಥಶಾಸ್ತ್ರದ ಬಗ್ಗೆ ಯಾವುದೇ ಜ್ಞಾನ ಇಲ್ಲದ್ರೆ ಅವನು ನಿಜವಾದ ನಾಗರಿಕನಾಗಲ್ಲ ಅಂತ ಹೇಳಿ. ಹಾಗಾಗಿ ಭಾವಿ ಯುವಕರಿಗೆ ಅರ್ಥಶಾಸ್ತ್ರ ಕಲಿಸ್ತಕ್ಕಂಥ ನಮ್ಮ ಪ್ರಮುಖ ಉದ್ದೇಶ. ಹಾಗಾಗಿ ನಮ್ಮಲ್ಲಿ ಸುಮಾರು ಹಲವಾರು ರ್ಯಾಂಕ್ಗಳು ಅರ್ಥಶಾಸ್ತ್ರ ವಿಭಾಗದಲ್ಲಿ ಬಂದಿವೆ. ಹಾಗೆಯೇ ವಿಭಿನ್ನ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಮ್ಮ ಕಾಲೇಜಿಗೆ, ನಮ್ಮ ಜಿಲ್ಲೆಗೆ ಅರ್ಥಶಾಸ್ತ್ರ ವಿಭಾಗ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ ಅಂತೇಳಿ, ಹಾಗೆ ನಮ್ಮ ಎಲ್ಲ ಪ್ರಾಧ್ಯಾಪಕರು ಡಾಕ್ಟರ್ ಮಹೇಶ್ ಅಂತಾರೆ, ಆಶಾ ಅಂತಿದ್ದಾರೆ, ಅವರೆಲ್ಲರ ಸಹಕಾರದಿಂದ ಮತ್ತು ಪ್ರಾಂಶುಪಾಲರ ಸಹಕಾರದಿಂದ ನಾವು ನಮ್ಮ ಅರ್ಥಶಾಸ್ತ್ರ ವಿಭಾಗನ ಕಟ್ಟಲಿಕ್ಕೆ ತಯಾರಿದ್ವಿ. ಮುಂದಿನ ಜನರೇಷನ್ಗೆ ಇದೊಂದು ದೊಡ್ಡ ಕೊಡುಗೆ ನಮ್ಮ ವಿಭಾಗ ಅಂತ ನಾನು ಅದ್ರ ಭಾವಿಸಿದ್ದೇನೆ.
ಹಾಯ್ ಸರ್, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಸೋಮಶೇಖರ್ ಅಂತ.
ಸರ್, ಯಾವ ಡಿಪಾರ್ಟ್ಮೆಂಟ್?
ನಾನು ಕಾಮರ್ಸ್ ಡಿಪಾರ್ಟ್ಮೆಂಟ್.
ಹೆಂಗ್ ನಡೀತದೆ ನಿಮ್ಮ ಡಿಪಾರ್ಟ್ಮೆಂಟ್?
ತುಂಬ ಚೆನ್ನಾಗಿ ನಡೀತಾ ಇದೆ. ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಂದರೆ I D S C ಕಾಲೇಜಲ್ಲಿ ಒಂದು ದೊಡ್ಡ ಶಕ್ತಿ ಇದ್ದ ಹಾಗೆ. ಸುಮಾರು ಒಟ್ಟು ಮೂರು ಸಾವಿರದ ನಾನ್ನೂರು ವಿದ್ಯಾರ್ಥಿಗಳಿರುವಂಥ ಈ ಕಾಲೇಜಲ್ಲಿ ಸರಿಸುಮಾರು ಸಾವಿರದ ಮುನ್ನೂರು ಹತ್ತತ್ರ ವಾಣಿಜ್ಯ ವಿಭಾಗದಲ್ಲಿ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಈ ಕಾಲೇಜಿಗೆ ಒಂದು ಹಿರಿಮೆ ಗರಿಮೆಯನ್ನು ತಂದುಕೊಡುವಂಥ ಒಂದು ದೊಡ್ಡ ವಿಭಾಗ ನಮ್ಮದಾಗಿರುತ್ತೆ.
ಸರ್, ಲಾಸ್ಟ್ ಇಯರ್ ರಿಸಲ್ಟ್ ಎಲ್ಲ ಹೆಂಗಿದೆ?
ರಿಸಲ್ಟ್ ಎಲ್ಲ ನಮ್ಮಲ್ಲಿ ಒಂದು ತೊಂಬತ್ತು ಪರ್ಸೆಂಟಿಗಿಂತ ಹೆಚ್ಚು ಫಲಿತಾಂಶವನ್ನು ನಾವು ಪ್ರತಿ ವರ್ಷವೂ ಕೂಡ ಈ ಒಂದು ವಿಭಾಗದಲ್ಲಿ ಪಡ್ಕೊಳ್ತಾ ಬಂದಿದ್ದೇವೆ. ಇಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳು ಒಳ್ಳೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ, ಮತ್ತು ಕಂಪ್ನಿಗಳು ಬೆಂಗಳೂರು ಕಡೆ ಕೆಲಸನ ಹುಡ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತು ಹೈಯರ್ ಎಜುಕೇಷನನ್ನು ಕೂಡ ನಮ್ಮ ವಿಭಾಗದ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ.
ಸರ್, ನಿಮ್ಮ ಡಿಪಾರ್ಟ್ಮೆಂಟಿಗೆ ಏನಾದರೂ ಅವಶ್ಯಕತೆ, ಏನಾದರೂ ಇಂಥದ್ದು ಬೇಕು ನನ್ನ ಡಿಪಾರ್ಟ್ಮೆಂಟಿಗೆ ಅನ್ನೋದಾದ್ರೂ ಏನಾದರೂ ಇದೆಯಾ?
ಡಿಪಾರ್ಟ್ಮೆಂಟ್ಗೆ ಒಳ್ಳೆಯ ಬಿಲ್ಡಿಂಗ್ ಅಂತೂ ಸಿಕ್ಕಿದೆ, ಅದು ನಮ್ಮ ಪುಣ್ಯ ಅಂತಂತ ಅಂದ್ಕೋಬೋದು. ಇಷ್ಟು ದೊಡ್ಡ ಬಿಲ್ಡಿಂಗು ಒಂದು ವಿಭಾಗಕ್ಕೆ ಸಿಕ್ಕಿರೋದು ಬಹುಶಃ ನಮ್ಮೆಲ್ಲ ನಮಗೆ ಒಂದು ಒಳ್ಳೆ ಪುಣ್ಯ ಅಂತಂತ ನಾನಾದರೂ ಕೂಡ ಭಾವಿಸ್ತೇನೆ. ಎಲ್ಲ ರೀತಿಯಾದಂಥ ಫರ್ನಿಚರ್ಸು ತುಂಬ ಎಲ್ಲ ಎಲ್ಲ ರೂಮಲ್ಲೂ ಕೂಡ ಫರ್ನಿಚರ್ಸ್ ಇದೆ. ಮತ್ತು ಪಿ ಪಿ ಟಿ ಮಾಡಲಿಕ್ಕೆ ನಮಗೆ ಎಲ್ಲ ರೂಮಲ್ಲೂ ಕೂಡ ಪ್ರೊಜೆಕ್ಟರ್ ವ್ಯವಸ್ಥೆ ಇದೆ, ಎಲ್ಲ ರೀತಿಯಾದಂಥ ವ್ಯವಸ್ಥೆ ಇದೆ. ಸದ್ಯಕ್ಕೆ ನಮಗೆ ಮುಂದೆ ಈ ಒಂದು ಮಳೆಗಾಲದಲ್ಲಿ ಇಲ್ಲಿ ಓಡಾಡಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ, ಅದರ ಒಂದು ಅವಶ್ಯಕತೆ ನಮಗೆ ಎದ್ದು ಕಾಣ್ತಾ ಇದೆ.
ಸರ್, ಎಷ್ಟು ವರ್ಷದ ಅನುಭವ ನಿಮಗೆ?
ನಾನು ಈ ಒಂದು ಡಿಗ್ರಿ ಕಾಲೇಜಿಗೆ ಬಂದು ಸುಮಾರು ಹದಿನಾರು ವರ್ಷ ಆಯಿತು. ಹದಿಮೂರು ವರ್ಷ ಕಡೂರು ಕಾಲೇಜಿನಲ್ಲಿ ಕೆಲಸ ಮಾಡಿದ್ದೇನೆ. ಈಗ ಮೂರು ವರ್ಷ I D S C ಕಾಲೇಜಲ್ಲಿ ಸಹ ಪ್ರಾಧ್ಯಾಪಕನಾಗಿ ಹಾಗೂ ವಿಭಾಗದ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಸ್ಟೂಡೆಂಟ್ಸ್ ಎಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನಿಮ್ಮ ಜೊತೆ, ಹೆಂಗೆ?
ಸ್ಟೂಡೆಂಟ್ಸ್ ಎಲ್ಲ ನಿಜಕ್ಕೂ ಈ ಕಾಲೇಜಲ್ಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ತುಂಬ ಸ್ನೇಹಮಯ ಆಗಿದ್ದಾರೆ. ವಿದ್ಯಾರ್ಥಿಗಳೊಂದಿಗೆ ನಮ್ಮೆಲ್ಲ ಶಿಕ್ಷಕ ಉಪನ್ಯಾಸಕ ವೃಂದ ತುಂಬ ಆತ್ಮೀಯವಾದಂಥ ಒಂದು ಸಂಬಂಧವನ್ನು ಹೊಂದಿದ್ದೇವೆ.
ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪುಷ್ಪಭಾರತಿ ಅಂತ.
ತಮ್ಮ ಹೆಸರು? ಎಷ್ಟು ವರ್ಷ ಆಯಿತು ಸರ್ವಿಸ್ ಮಾಡೋಕೆ?
ನಂದು ಸರ್ವೀಸು ಮೂವತ್ತು ವರ್ಷ ಸರ್ವೀಸು.
ಓಕೆ,
ಇಲ್ಲಿ ಈ ಕಾಲೇಜಲ್ಲಿ ಆರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹೆಂಗಿದೆ?
ಅದ್ಭುತವಾದ ಕಾಲೇಜು, ನಮ್ಮ ಜಿಲ್ಲೆಯ ಹೆಮ್ಮೆ ಅಂತಲೇ ಹೇಳಬಹುದು.
ಓಕೆ, ರಿಸಲ್ಟ್ ಎಲ್ಲ ಹೆಂಗಿದೆ?
ರಿಸಲ್ಟು ಪಿ ಜಿನಲ್ಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ನೂರಕ್ಕೆ ನೂರು ಇರುತ್ತೆ.
ಹ್ಮ್
ಎಲ್ಲ ಅಡ್ಮಿಷನ್ ಆದ ಮಕ್ಕಳೆಲ್ಲರೂ ಪಾಸ್ ಆಗ್ತಾರೆ, ರ್ಯಾಂಕ್ಸ್ ಇರುತ್ತೆ, ಫಸ್ಟ್ ಕ್ಲಾಸ್ ಇರುತ್ತೆ. ಯು ಜಿನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ವರೆಗೂ ಪಾಸ್ ಆಗ್ತಾರೆ.
ಕಾಲೇಜಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ?
ಕಾಲೇಜು ಬಹಳ ದೊಡ್ಡ ಕಾಲೇಜು, ಸುಮಾರು ಎಪ್ಪತ್ತೇಳು ವರ್ಷಗಳಷ್ಟು ಹಳೆ ಕಾಲೇಜು.
ಹ್ಮ್
ಈ ಕಾಲೇಜಿನಲ್ಲಿ ನಾವು B A, B S C, B Com, B B A, B C A ಈ ಕೋರ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡ್ತಾ ಇದ್ವಿ.
ಹ್ಮ್
ಜೊತೆಗೆ ಪಿ ಜಿ ಕೂಡ ಇದ್ದಾವೆ, ಎಂಟು ಡಿಪಾರ್ಟ್ಮೆಂಟಿನ ಪಿ ಜಿ ಕೂಡ ಇದ್ದಾವೆ.
ಹ್ಮ್
ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಒಳ್ಳೆ ಗ್ರಂಥಾಲಯ ಇದೆ, ಎನ್ ಸಿ ಸಿ ಇದೆ, ಎನ್ ಎಸ್ ಎಸ್ ಇದೆ, ರೇಂಜರ್ಸು, ರೋವರ್ಸು, ರೆಡ್ ಕ್ರಾಸು ಇದೆಲ್ಲ ಇದೆ.
ಒಳ್ಳೆ ನಮಗೆ ಹದಿನಾರು ಎಕರೆ ಜಾಗ ಇದು. ಈ ಹದಿನಾರು ಎಕರೆ ಜಾಗದಲ್ಲಿ ನಮಗೆ ಬಿಲ್ಡಿಂಗ್ ಜೊತೆಗೆ ಹಿಂದೆ ಬಯಲಿದೆ, ಒಳ್ಳೆ ಫಿಸಿಕಲ್ ಡೈರೆಕ್ಟರ್ ಇದ್ದಾರೆ, ಒಳ್ಳೆ ಬೋಧಕ ವರ್ಗದವರಿದ್ದಾರೆ, ಬೋಧಕೇತರ ವರ್ಗದವರಿದ್ದಾರೆ. ಎಲ್ಲ ಅನುಕೂಲಗಳನ್ನು, ವಿಶ್ವವಿದ್ಯಾಲಯ ಕೊಟ್ಟಿರುವ ಎಲ್ಲ ಅನುಕೂಲಗಳನ್ನು, ಜೊತೆಗೆ ಸರ್ಕಾರ ಕೊಟ್ಟಿರೋ ಎಲ್ಲ ಅನುಕೂಲಗಳನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಚಿಕ್ಕಮಗಳೂರಿನ ದಾನಿಗಳು ಕೊಟ್ಟಿರೋ ಎಷ್ಟೋ ಅನುಕೂಲಗಳು ಕೂಡ ಇಲ್ಲಿವೆ.
ಎಷ್ಟೆಲ್ಲ ಅನುದಾನಗಳು ಬಂದಿದೆ, ಯಾವ್ಯಾವ ವರ್ಷ, ಯಾರ್ಯಾರು?
ಅನುದಾನ ನಮಗೆ ಸರ್ಕಾರದ ಕಡೆಯಿಂದ ಸಾಕಷ್ಟು ಅನುದಾನಗಳು ಇದ್ದಾವೆ. ಅಫಿಷಿಯಲಿ ಏನು ಅನುದಾನಗಳು ಬರಬೇಕೋ ಅವೆಲ್ಲ ರೂಸಾ ಮತ್ತಿತರ ವಿಚಾರಗಳಲ್ಲಿ ಅನುದಾನಗಳು ಸಿಗುತ್ತವೆ.
ಹ್ಮ್ ಹ್ಮ್
ಅದರ ಜೊತೆಗೆ ನಮಗೆ ಶ್ರೀಯುತ ಸಿ ಟಿ ರವಿ ಸರ್ ಅವರ ಅನುದಾನದಲ್ಲಿ ಇಲ್ಲಿ ಫಸ್ಟ್ ಫ್ಲೋರಿನ ಬಿಲ್ಡಿಂಗು ಮಾಡಿಸ್ಕೊಟ್ಟಿದ್ದಾರೆ ಮಾಡಿಸ್ಕೊಟ್ಟಿದ್ದಾರೆ.
ಹಾ, ಹೊಸದಾಗಿರೋದು. ಹ್ಮ್
ಅದು ಟು ಪಾಯಿಂಟ್ ತ್ರೀ ಕ್ರೋರ್ಸಲ್ಲಿ ಮಾಡಿಸ್ಕೊಟ್ಟಿದ್ದಾರೆ. ಆಮೇಲೆ ಹಿಂದೆ ಬಿಲ್ಡಿಂಗು ಮಾಡಿಸ್ಕೊಟ್ಟಿದ್ದಾರೆ. ಭೋಜೇಗೌಡರು ಆಚೆ ಇಂಟರ್ಲಾಕ್ ನೋಡಿದ್ರಿ ನೀವು, ಅಲ್ಲಿ ಮಕ್ಕಳು ಓಡಾಡುವಾಗ ಕೆಸರಾಗತ್ತೆ ಅಂತ ಅಂದ್ಬಿಟ್ಟು ಇಂಟರ್ಲಾಕು ಮಾಡಿಸಿಕೊಟ್ಟಿದ್ದಾರೆ.
ಹ್ಮ್ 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 ಹಾ.
ಆಮೇಲೆ ಈಗ ಹೊಸದಾಗಿ ತಮ್ಮಯ್ಯಣ್ಣ ಸರು ಇಲ್ಲಿ ಫಿಸಿಕ್ಸ್ ಬ್ಲ್ಯಾಕ್ಗೆ ಇಪ್ಪತ್ನಾಲ್ಕು ಲಕ್ಷ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟಿದ್ದಾರೆ. ಪಿ ಡಬ್ಲ್ಯೂ ಡಿಯಿಂದ ಕೆಲಸ ನಡೀತಾ ಇದೆ. ಮತ್ತು ಇನ್ನೂ ಸಾಕಷ್ಟು ಅನುದಾನಗಳನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಎ ಡಿ ಪಿಯಿಂದ ಅನುದಾನ ಬರೋದ್ರಲ್ಲಿದೆ, ನಾವು ಅದರ ನಿರೀಕ್ಷೆಯಲ್ಲಿದ್ದೇವೆ.
ಹ್ಮ್.
ಹ್ಮ್.
ಇನ್ನೆಲ್ಲ ಇನ್ನೇನೆಲ್ಲ ಅನುಕೂಲಗಳಿಲ್ಲಿ ಆಗ್ಬೇಕು?
ಇನ್ನೂ ಬಹಳಷ್ಟು ಅನುಕೂಲಗಳಾಗಬೇಕು.
ಹ್ಮ್
ನಮ್ಮ ಕಾಲೇಜಿನಲ್ಲಿ ಹತ್ರತ್ರ ಮೂರು ಸಾವಿರ ವಿದ್ಯಾರ್ಥಿಗಳು ಓದ್ತಾರೆ. ಆ ವಿದ್ಯಾರ್ಥಿಗಳಿಗೆ ಇಲ್ಲಿಗೆ ಅವರು ಬಂದು ಓದಬೇಕು ಅಂತಂದರೆ ಕೂತ್ಕೊಳ್ಳೋದಕ್ಕೆ ಸೀಟಿಂಗ್ ವ್ಯವಸ್ಥೆ ಆಗಬೇಕು.
ಹ್ಮ್
ಇನ್ನೂ ಒಂದಷ್ಟು ತರಗತಿಗಳು ಬೇಕಾಗು, ಕ್ಲಾಸ್ ರೂಮ್ಸ್ ಬೇಕಾಗುತ್ತೆ, ಕೊಠಡಿಗಳು ಬೇಕಾಗುತ್ತೆ.
ಹ್ಮ್
ಆಮೇಲೆ ಕೂತ್ಕೊಳ್ಳೋಕ್ಕೆ ಡೆಸ್ಕ್ಗಳು ಬೇಕಾಗುತ್ತೆ.
ಹ್ಮ್
ನಮ್ಮಲ್ಲಿ ಬಿ ಸಿ ಎ ಶುರುವಾಗಿದೆ, ಈಗ ಎರಡನೇ ವರ್ಷ ಬಿ ಸಿ ಎ ಶುರುವಾಗಿದೆ. ಈಗ ಈಗ ಫೈನಲ್ ಇಯರ್ಗೆ ನಾವು ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್
ಅವರಿಗೆ ನಮಗೆ ಸದ್ಯಕ್ಕೆ ಎರಡೇ ಲ್ಯಾಬ್ಗಳಿವೆ, ಅದರಿಂದ ಇನ್ನೂ ಒಂದು ಕಂಪ್ಯೂಟರ್ ಲ್ಯಾಬು ಬೇಕಾಗಿದೆ.
ಹ್ಮ್
ಆಮೇಲೆ ಕೆಮಿಸ್ಟ್ರಿಗೆ ಒಂದು ಲ್ಯಾಬ್ ಬೇಕು, ಫಿಸಿಕ್ಸ್ಗೆ ಇನ್ನೂ ಎರಡು ಲ್ಯಾಬು ಬೇಕು, ಬಾಟನಿಗೆ ಇದೆಲ್ಲದಕ್ಕೂ ಕೂಡ ಇನ್ನೊಂದಷ್ಟು ಮಟೀರಿಯಲ್ಲು, ಎಕ್ವಿಪ್ಮೆಂಟ್ಸು ಇದೆಲ್ಲನೂ ಬೇಕಾಗ್ತದೆ. ಇಂಗ್ಲೀಷಿಗೆ ಲ್ಯಾಂಗ್ವೇಜ್ ಲ್ಯಾಬು ಬೇಕಾಗಿದೆ. ಇನ್ನೂ ಸಾಕಷ್ಟು ಅನುಕೂಲಗಳು, ಅಗತ್ಯಗಳು ಇದೆ ನಮಗೆ. ಹ್ಞೂ
ಓಕೆ ಮ್ಯಾಮ್, ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ ಹೇಳಿದ್ರು ಜಿಮ್ ಆಗಿರಬಹುದು, ಸ್ಪೋರ್ಟ್ಸಿಗೆ ಇನ್ನಷ್ಟು ಅನುಕೂಲಗಳು ನಮಗೆ ಬೇಕು ಅಂತ, ಅದ್ರ ಬಗ್ಗೆ ಹೇಳೋದಾದ್ರೆ?
ಜಿಮ್ಮು ಮಹಿಳೆಯರಿಗೋಸ್ಕರನೇ ಸ್ಪೆಷಲ್ ಆಗಿರುವಂಥ ಜಿಮ್ಮು ನಮ್ಮಲ್ಲಿ ಇದೆ.
ಹ್ಮ್ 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 ಹ್ಮ್
ಅದು ಫಸ್ಟ್ ಫ್ಲೋರ್ನಲ್ಲಿ ಇದೆ, ನೀವು ಹೋಗಿ ನೋಡಬಹುದು. ಆಮೇಲೆ ಜನರಲ್ ಜಿಮ್ಮು ಇದೆ.
ಹ್ಮ್
ಆದರೆ ಮಕ್ಕಳು ಇಲ್ಲಿ ವ್ಯಾಯಾಮ ಶಾಲೆ ಬೇರೆ ಕಡೆ ಎಲ್ಲ ನೋಡಿಕೊಂಡ್ರೆ ಅಷ್ಟು ಹೆಚ್ಚು ಎಕ್ವಿಪ್ಮೆಂಟ್ಸ್ ಇಲ್ಲ. ಓಪನ್ ಜಿಮ್ ಒಂದು ಇದ್ದರೆ ಒಳ್ಳೆಯದು ಅಂತ ಅನಿಸ್ತದೆ. ನಮ್ಮಲ್ಲಿ ಸಾಕಷ್ಟು ಅವಕಾಶ ಇದೆ, ಜಾಗ ಇದೆ, ಬಯಲಿದೆ. ಅಲ್ಲಿ ಒಂದು ಓಪನ್ ಜಿಮ್ ಮಾಡಿಕೊಟ್ರೆ ಮಕ್ಳಿಗೂ ಕೂಡ ಅನುಕೂಲ ಆಗುತ್ತೆ. ಸ್ಟಾಫು ಅಥವಾ ಇಲ್ಲಿ ಯಾವಾಗಲೂ ವಾಕರ್ಸ್ ಬರ್ತಾರೆ, ಸಾಮಾನ್ಯವಾಗಿ ಬೆಳಗ್ಗೆ ಸಂಜೆ ವಾಕರ್ಸ್ ಇರ್ತಾರೆ, ಅವರು ಉಪಯೋಗಿಸ್ಕೊಳ್ಳೋದಕ್ಕೂ ಅನುಕೂಲ ಆಗಬಹುದು.
ಈಗ ಆಲ್ರೆಡಿ ಪಿ ಯು ಸಿ ಮುಗೀತು, ಡಿಗ್ರಿ ಜಾಯಿನ್ ಆಗ್ಬೇಕು ಅಂತ ಎಷ್ಟೋ ಮಕ್ಕಳು ಅನ್ಕೊಂಡಿದ್ದಾರೆ. ಸೊ I D S G ಕಾಲೇಜಿಗೆ ಬರಬೇಕು ಅಂತ ಅನ್ಸಿದ್ರೆ ಮಕ್ಕಳಿಗೆ ಯಾಕಾಗಿ ಈ ಕಾಲೇಜ್ಗೆ ಅಡ್ಮಿಷನ್ ಆಗ್ಬೇಕು?
ಮೇಡಮ್, ನಮ್ಮದು ಐತಿಹಾಸಿಕವಾದ ಕಾಲೇಜು. ಈಗಾಗಲೇ ನಾನು ಹೇಳಿದೆ, ಎಪ್ಪತ್ತೇಳು ವರ್ಷಗಳನ್ನು ದಾಟಿ ಮುನ್ನುಗ್ತಾ ಇರುವಂಥ ಕಾಲೇಜು. ನಮ್ಮ ಕಾಲೇಜಿನಲ್ಲಿ ಈವರೆಗೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು, ಒಂದು ಒಂದೂವರೆ ಲಕ್ಷದವರೆಗೂ ವಿದ್ಯಾರ್ಥಿಗಳನ್ನು ನಾವು ಹೊರಗಡೆ ಕಳಿಸಿದ್ದೇವೆ. ಎಂಟು ಪಿ ಜಿ ಡಿಪಾರ್ಟ್ಮೆಂಟ್ಗಳಿದ್ದಾವೆ ಅಂತ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದೆ. ಅದರಲ್ಲಿ ರ್ಯಾಂಕ್ಗಳು ಕೂಡ ಇವೆ, ಯು ಜಿನಲ್ಲೂ ಕೂಡ ರ್ಯಾಂಕ್ ಇದ್ದಾವೆ. ನಮ್ಮ ಕಾಲೇಜು ಬಹಳಷ್ಟು ಗಮನ ಕೊಡೋದು ಯಾವುದಕ್ಕೆ ಅಂತಂದರೆ ಹೆಣ್ಣು ಮಕ್ಕಳಿಗೆ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳಿಗೆ. ಇಲ್ಲಿ ಅರವತ್ತೈದು ಪರ್ಸೆಂಟ್ಗಿಂತಲೂ ಹೆಚ್ಚು ಗ್ರಾಮೀಣ ವಿದ್ಯಾರ್ಥಿಗಳು ಓದ್ತಾರೆ, ಎಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಹೆಣ್ಣು ಮಕ್ಕಳು ಓದ್ತಾರೆ. ಅವರಿಗೆ ನಾವು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಸ್ಪೆಷಲ್ ಆಗಿ ಗೌರ್ಮೆಂಟು ಕೊಡುವಂಥದ್ದು ಮತ್ತು ಇಲ್ಲಿಯೂ ಕೂಡ ಉಳ್ಕೊಂಡಿರುವಂಥದ್ದು ಇರುವಂಥದ್ದು ಒಂದಷ್ಟು ಸ್ಕಾಲರ್ಶಿಪ್ಗಳನ್ನು ಕೊಡ್ತೀವಿ. ಮಕ್ಕಳಿಗೆ ಓದೋದಕ್ಕೆ ಸಮಸ್ಯೆ ಆಗಬಾರ್ದು, ಅವ್ರ ತಂದೆ ತಾಯಂದ್ರ ಮೇಲೆ ಹೆಚ್ಚು ಒತ್ತಡ ಬೀಳಬಾರ್ದು. ಈ ಕಾರಣದಿಂದ ನಮ್ಮಲ್ಲಿ ಏನು ಸ್ಕಾಲರ್ಶಿಪ್ಗಳಿದ್ದಾವೆ ಅವು ಸಹಾಯ ಆಗ್ತವೆ. ಆದ್ದರಿಂದ ನಮ್ಮ ಕಾಲೇಜಿಗೆ ಮಕ್ಕಳು ಬರಬೇಕು. ಮತ್ತು ನಮ್ಮಲ್ಲಿ ಬೋಧಕ ವೃಂದ ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಪಾಠ ಮಾಡುವಂಥ, ಮಕ್ಕಳನ್ನು ಪ್ರೀತಿಸುವಂಥ ಬೋಧಕ ವರ್ಗ ಇದೆ. ನಾವು ಬಹಳ ಯುವ ಜನಾಂಗಕ್ಕೆ ಹೆಚ್ಚು ಗಮನ ಕೊಡ್ತಾ ಅವರ ಮುಂದಿನ ಭವಿಷ್ಯದ ಏಳಿಗೆಗಾಗಿ ಸಾಕಷ್ಟು ದುಡಿತಾ ಇದ್ದೀವಿ. ಆದ್ದರಿಂದ ಅವರು ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಬರಬೇಕು ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸರ್, ನಿಮ್ ಕಾಲೇಜಿನ ಮುಂಭಾಗದಲ್ಲಿ ಮೂರು ವೀರಗಲ್ಲುಗಳಿದೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ನಾವು ಇವು ವೀರಗಲ್ಲುಗಳು ನಮ್ಮ ಪ್ರಾಚೀನ ಕಾಲದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ರಕ್ಷಿಸುವಂಥ ಒಂದು ಪ್ರತೀಕವಾಗಿವೆ. ವಿದ್ಯಾರ್ಥಿಗಳಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸುವ ಉದ್ದೇಶದಿಂದ ನಾವು ವೀರಗಲ್ಲುಗಳನ್ನು ಬೀರೂರು ತಾಲೂಕಿನಲ್ಲಿರುವಂಥ ಎಮ್ಮೆ ದೊಡ್ಡಿಯಿಂದ ಇವನ್ನ ಇಲ್ಲಿ ತಂದಿದ್ದೀವಿ. ತಂದು ಇವನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನು ಸಹ ಮಾಡಲಾಗಿದೆ. ಇದನ್ನು ನೋಡೋದ್ರಿಂದ ಸಹಜವಾಗಿ ವೀರಗಲ್ಲುಗಳಂದ್ರೆ ಪ್ರಾಚೀನ ಕಾಲದಲ್ಲಿ ವೀರ ಮರಣವನ್ನು ಒಪ್ಪಿದಂಥ ಯೋಧನ ಯೋಧನಿಗೆ ಪ್ರತೀಕವಾಗಿ ಒಂದು ವೀರಗಲ್ಲುಗಳನ್ನ ಸ್ಥಾಪನೆ ಮಾಡ್ತಾ ಇದ್ರು. ಇಲ್ಲಿ ನೋಡೋದಾದ್ರೆ ಇದರ ಮೇಲೆ ಒಂದು ಸೂರ್ಯ ಮತ್ತು ಚಂದ್ರನ ಚಿತ್ರ ಇದೆ. ಈ ಕಡೆ ಒಂದು ಸೂರ್ಯ ಚಂದ್ರ ಇದೆ ಮತ್ತು ಒಂದು ಶಿವಲಿಂಗದ ಚಿತ್ರವನ್ನ ಕಾಣ್ತೀವಿ. ಮತ್ತೆ ಇದು ಮೂರು ಸ್- ಇದು ಎರಡು ಸ್ಟೆಪ್ ಇದೆ. ಕೆಲವು ವೀರಗಲ್ಲುಗಳಲ್ಲಿ ಮೂರು ಸ್ಟೆಪ್ ಇರ್ತವೆ, ಕೆಲವು ವೀರಗಲ್ಲುಗಳಲ್ಲಿ ಐದು ಸ್ಟೆಪ್ ಇರ್ತವೆ. ಒಂದು ಭಾಗದಲ್ಲಿ ವೀರ ಹೋರಾಡುವಂತ ದೃಶ್ಯ ಇರುತ್ತೆ, ಮತ್ತೊಂದು ಭಾಗದಲ್ಲಿ ಆ ವೀರನನ್ನ ಪಲ್ಲಕ್ಕಿಯಲ್ಲಿ ಕೊಂಡೊಯ್ಯುವಂತ ಒಂದು ದೃಶ್ಯವನ್ನ ನಾವು ಇದರಲ್ಲಿ ಕಾಣ್ತೀವಿ.
ದೃಶ್ಯ.
ಇದನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಅರಿವನ್ನು ಮೂಡಿಸುವ ಉದ್ದೇಶದಿಂದಾಗಿ ಇದನ್ನ ನಾವು ಇಲ್ಲಿ ತಂದು ಪ್ರತಿಷ್ಠಾಪನೆಯನ್ನ ಮಾಡಿದ್ವಿ.
ISIRI Today, voice of democracy.